ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ಗೆ ವರ್ಕ್ ಹಾಕೋದು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. ನೋಡಿ, ನಾನು ಹಾಕ್ತಾ ಇದ್ದ ಸ್ಲೀವ್ಸ್ ನೋಡಿ, ಈಗ ಬಂದು ಶೇಪ್ ಹಾಕಬೇಕು. ಸ್ಲೀವ್ಸ್ ಯಾವ ಕಡೆ ಅಷ್ಟು ಬರುತ್ತೆ, ಎಲ್ಲಿ ಬರುತ್ತೆ ಅಂತ. ನಾನು ಸ್ಲೀವ್ಸು ಅಟ್ಯಾಚ್ ಆಗುತ್ತಲ್ಲ ಇದು, ಅಲ್ಲಿಂದ ಸ್ಲೀವ್ಸ್ ಮಾಡ್ತಾ ಇರೋದು ನಾನು. ಇದು ಒಂದು ಸ್ವಲ್ಪ ಡಿಫ್ರೆಂಟ್ ಆಗೈತೆ, ತುಂಬ ಚೆನ್ನಾಗೈತೆ, ರಿಚ್ ಆಗಿ ಕಾಣುತ್ತೆ. ನೋಡೋಣ ಬನ್ನಿ, ಸ್ಟಾರ್ಟ್ ಮಾಡೋಣ. ಫಸ್ಟು ನಾನು ಸ್ಯಾರಿ ಕಲರ್ ಹಾಕ್ತಾಯಿದ್ದೀನಿ ಸ್ಲೀವ್ಸ್ಗೆ. ಸ್ಯಾರಿ ಕಲರು ಇಲ್ಲಿಗೆ ನೋಡಿ, ಇಲ್ಲಿ ಇದು ಮಾರ್ಕ್ ಹಾಕೊಂಡಿದ್ದೀನಲ್ಲ, ಇಲ್ಲಿಗೆ ಪಾಣಿ ವರ್ಕ್ ತುಂಬೋಣ. ತುಂಬ ಇರು ತುಂಬ ಪಾಣಿ ವರ್ಕ್ ಅಂದರೆ ಇದು ಅಮೀಬಾ ಥರ ಚಿತ್ರ ಬಿಡಿಸೋದು. ಯಾವ ಥರನಾರು ಬಿಡಬೇಕು, ಇದೇ ಥರ ಬೇಕು ಅಂತೇನಿಲ್ಲ. ಚಿತ್ರ ಇದು ಡಿಸೈನು ಫಿಲ್ ಮಾಡೋದು, ಗ್ಯಾಪ್ಗೆ ಫಿಲ್ ಮಾಡುವಂಥ ಡಿಸೈನ್ ಇದು. ಈಗ ಪಾಣಿ ವರ್ಕ್ ಆಯಿತು. ಇಲ್ಲಿಗೆ ಒಂದು ಲೈನು ಬೀಡ್ ಹಾಕ್ಬಿಡೋಣ. ಇಲ್ಲೊಂದು ಸ್ಟಿಚ್ ಹಾಕೋಣ. ಬೀಡ್ಸ್ ಪಕ್ಕ ಚೈನ್ ಹಾಕೋಣ, ಒಂದು ಲೈನು, ಒಂದೆರಡು ಲೈನ್ ಹಾಕೋಣ. ಈಗ ಇಲ್ಲಿ ಚೈನ್ ಹಾಕಾಯ್ತು. ಒಂದು 3 ಎಳೆನೇ ಹಾಕಿದ್ದೀನಿ ಚೈನ. 3 ಎಳೆ ಚೈನ್ ಹಾಕಾದ್ಮೇಲೆ ಬ್ಯಾಕ್ ಸ್ಟಿಚ್ ಹಾಕೋಣ. ಪಿಂಕ್ ಕಲರ್ ದಾರದಲ್ಲೇ ಬ್ಯಾಕ್ ಸ್ಟಿಚ್ ಹಾಕ್ತಾಯಿದ್ದೀನಿ ನೋಡಿ. ಬ್ಯಾಕ್ ಸ್ಟಿಚ್ಚು ಅಂದರೆ ಇಲ್ಲೊಂದು ಪುಟಾಣಿ ಲಾಕ್ ಹಾಕಿ ಮತ್ತೆ ವಾಪಸ್ ಹಿಂದೆ ಹೋಗೋದು, ಒಳಗಡೆ ಚೈನ್ ಆಗೋದು ಅದ್ರೊಳಗಡೆಗೆ ಹಾಕಿ ಮತ್ತೆ ವಾಪಸ್ ರಿಟರ್ನ್ ಹಿಂದೆ ಬರೋದು. ಇದೇ ಬ್ಯಾಕ್ ಸ್ಟಿಚ್ಚು. ಮತ್ತೆ ಒಂದು ಲಾಕ್ ಹಾಕೋದು, ಹಿಂದೆ ಹೋಗಿ ಮುಂದೆ ಬರೋದು. ನೋಡಿ, ಇಲ್ಲಿ ಬ್ಯಾಕ್ ಸ್ಟಿಚ್ ಹಾಕೋದು ತೋರಿಸ್ತೀನಿ ಇನ್ನೊಂದ್ಸಲ. ನೋಡಿ, ಹೀಗೆ ಹಾಕೋದು, ಒಂದು ಪುಟಾಣಿ ಲಾಕ್ ಹಾಕೋದು, ಮುಂದೆ ಒಂದು ಪುಟಾಣಿ ಲಾಕ್ ಹಾಕೋದು, ಮತ್ತೆ ಚೈನ್ ಹಾಕಿರ್ತೀವಲ್ಲ ಅದ್ರ ಮಧ್ಯ ಒಂದು ಪುಟಾಣಿ ಚೈನ್ ಹಾಕಿ ಹಿಂದಕ್ಕೆ ವಾಪಸ್ ಇಳ್ಕೊಳ್ಳೋದು, ಮತ್ತು ಮಾಮೂಲಿ ಚೈನ್ ಹಾಕೋದು ಮುಂದೆ. ನೆಕ್ಸ್ಟು ಇದು ಹಾಕಾಯಿತು ಬ್ಯಾಕ್ ಸ್ಟಿಚ್ಚು. ಈಗ ಜಿಗ್ಜಾಗ್ ಡಿಸೈನ್ ಹಾಕೋಣ. ಜಿಗ್ಜಾಗ್ ಡಿಸೈನಲ್ಲಿ ನೋಡಿ, ಈ ಥರ ಕ್ರಾಸಾಗಿ ಈ ಕಡೆ ಬರಬೇಕು. ಈ ಕಡೆ ಒಂದು ಸಲ ಹಾಕಿ, ಮತ್ತು ಅಲ್ಲೇ ಪಕ್ಕದಲ್ಲಿ ಸ್ವಲ್ಪ ಹಿಂದೆ ಈ ಕಡೆ ಒಂದು ಸಲ ಹಾಕಿ, ಅದೇ ಜಿಗ್ಜಾಗ್ ಟೈಪ್ ಬರುತ್ತೆ ನೋಡಿ. ಹೀಗೆ ಈ ಕಡೆ ಒಂದ್ಸಲ, ಈ ಕಡೆ ಒಂದ್ಸಲ, ಈ ಕಡೆ ಒಂದ್ಸಲ ಹಾಕಬೇಕು. ಹಾಕಿ ಚೈನ್ ಹಾಕ್ದಂಗೆ ಹಾಕಿ ಎಳ್ಕೋಬೇಕು. ಇದನ್ನ ಎಳ್ಕೊಂಡ್ರೆ ಇಲ್ಲೇ ಕೂರುತ್ತೆ, ಅದು ವಾಪಸ್ ರಿಟರ್ನ್ ಬರಲ್ಲ. ಮತ್ತೆ ಇಲ್ಲ ಹಾಕಿ ಮತ್ತೆ ಈ ಥರ ಹೀಗೆ ಜಿಗ್ಜಾಗ್ ಟೈಪ್ ಹಾಕೋದು. ನೋಡಿ ಫ್ರೆಂಡ್ಸ್, ಇಲ್ಲಿ ಜಿಗ್ಜಾಗ್ ಡಿಸೈನ್ ಆಯಿತು ಜರಿ ದಾರದಲ್ಲಿ. ಈಗ ನಾನು ಇನ್ನೊಂದು ಬ್ಲೌಸ್ ಕಲರಲ್ಲಿ ಬ್ಯಾಕ್ ಸ್ಟಿಚ್ ಹಾಕ್ತಾಯಿದ್ದೀನಿ ಮತ್ತೆ ಇದರಲ್ಲಿ. ನೋಡಿ, ಹೋಗಿ ವಾಪಸ್ ಹಿಂದಕ್ಕೆ ಬರೋದು. ಈ ಥರ ಕಟಿಂಗ್ ಮಾಡ್ಕೊಂಡಿದ್ದೀನಿ ನಾನು ಜುಮ್ಕಾ ಟೈಪಲ್ಲಿ. ನಮ್ಗೆ ಯಾವ ಶೇಪ್ ಯಾವ ಸೈಜಿಗೆ ಬೇಕೋ ಆ ಸೈಜ್ ಕಟಿಂಗ್ ಮಾಡ್ಕೊಳ್ಳೋದು. ನೋಡಿ, ಇಲ್ಲಿ ಹಾಕ್ಕೊಳ್ತೀನಿ ನಾನು. ಮಧ್ಯದಿಂದ ಸ್ಟಾರ್ಟ್ ಮಾಡ್ತೀನಿ. ಮಧ್ಯದಿಂದ ಸ್ಟಾರ್ಟ್ ಮಾಡಿ ಈ ಕಡೆ ಈ ಕಡೆ ಹಿಂಗೆ ಹಾಕ್ಕೊಂಡು ಹೋಗೋಣ. ನೋಡಿ, ಮಧ್ಯದಿಂದ ಸ್ಟಾರ್ಟ್ ಮಾಡ್ತೀನಿ. ನೋಡಿ ಹೀಗೆ. ನೆಕ್ಸ್ಟ್ ಇನ್ನೊಂದು ಹಾಕ್ಕೊಳ್ಳೋಣ. ಇಲ್ಲಿ ಸ್ವಲ್ಪ ಗ್ಯಾಪ್ ಬಿಡೋಣ ಒಂದಕ್ಕೊಂದು. ನೆಕ್ಸ್ಟ್ ನೋಡಿ, ಈ ಥರ ಮಾರ್ಕ್ ಹಾಕೊಂಡ್ವು. ಈ ಥರ ಫುಲ್ಲು ಮಾರ್ಕ್ ಹಾಕೊಂಡಿದ್ದೀನಿ. ಈಗ ಇಲ್ಲಿಗೆ ನಾನು ಬೀಡ್ಸ್ ಹಾಕ್ಬೇಕು. ಇಲ್ಲಿ ಸುತ್ತ ಒಂದು ಮಾರ್ಕ್ ಹಾಕೊಳ್ಳೋಣ. ಈ ಮಾರ್ಕ್ ಮೇಲೆಲ್ಲ ಬೀಡ್ಸು ಹಾಕಬೇಕು. ನಾನು ಹಿಂಗೆ ಯಾಕೆ ಅಂದಾಜಾಗಿ ಹಾಕ್ತಾಯಿದ್ದೀನಿ ಅಂದರೆ, ನಾನು ಆಲ್ರೆಡಿ ಬ್ಯಾಕ್ ಸೈಡು ಹಾಕಿದ್ದೀನಿ ಜುಮ್ಕಾ ಡಿಸೈನ, ಅದು ಹಿಂದಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ ಬೇಕಾದರೆ. ಅದಕ್ಕೆ ಅಂದಾಜಲ್ಲಿ ಬೀಡ್ಸ್ ಇಲ್ಲಿ ಬರುತ್ತೆ ಅನ್ನೋಕ್ಕೋಸ್ಕರ ನಾನು ಹಾಕಿರೋದು ಇದನ್ನು. ಈ ಥರ ಬೀಡ್ಸ್ ಈ ಲೈನ್ ಮೇಲೆ ಹಾಕೋಣ. ಇದ್ರ ಮಧ್ಯೆ ಈ ಸ್ಟೋನ್ ಅನ್ಸೋಣ, ಸ್ಟೋನ್ ಹಾಕ್ಬಿಡೋಣ. ಎರಡು ಜೊತೆಲಿ ಡ್ರೈ ಆಯ್ತಾ ಇರಲಿ. ನೋಡಿ, ಸ್ಟೋನ್ಗಳು ಹಾಕ್ಬಿಡೋಣ ಇಲ್ಲಿ. ಇದ್ರ ಜೊತೆನೆ ಅದು ಡ್ರೈ ಆಗ್ತಾ ಇರಲಿ. ಒಂದೇ ಸಲ ಅದು ಇದೆಲ್ಲ ಹಾಕೊಂಡು ಬರೋಕ್ಕೆ. ಸ್ವಲ್ಪ ಡ್ರೈ ಆಗೈತೆ ಈಗ. ಇದ್ರ ಸುತ್ತ ಚೈನ್ ಹಾಕೊಂಡು ಬರೋಣ. ಪಿಂಕ್ ಕಲರ್ ಸಿಲ್ಕ್ ದಾರದಲ್ಲಿ ಚೈನ್ ಹಾಕೋಣ ಸುತ್ತ.
ನೋಡಿ ಹೀಗೆ ಸುತ್ತ ಹಾಕೋಣ. ನೋಡಿ ತೋರಿಸ್ತೀನಿ ಹೀಗೆ. ಈಗ ಸುತ್ತ ಹಾಕೊಂಡು ಬರೋಣ. ಸ್ಟೋನ್ ಸುತ್ತ ಎಲ್ಲವನ್ನು ಹಾಕೋಣ ಹೀಗೇನೆ. ನೋಡಿ ಇದು ಸುತ್ತ ಎಲ್ಲ ಹಾಕಾಯ್ತು ಚೈನ. ನೋಡಿ ಸಿಲ್ಕ್ ದಾರದಲ್ಲಿ. ಈಗ ಇಲ್ಲಿ ಮಾರ್ಕ್ ಹಾಕೊಂಡಿದ್ವಲ್ಲ ಇದಕ್ಕೆ ಸುತ್ತ ಇದು ಬೀಡ್ ಹಾಕ್ಬಿಡೋಣ. ಪಕ್ಕ ಪಕ್ಕನೇ ಹಾಕೋಣ, ಬೀಡ್ಸ್ನ ಗ್ಯಾಪ್ ಬಿಡೋದು ಬೇಡ. ಪಕ್ಕದಲ್ಲೇ ಹಾಕೋಣ. ಹಾಕಾಯ್ತು, ಬೀಡ್ಸ್ ಹಾಕಾಯ್ತು. ಸುತ್ತ ಚೈನ್ ಹಾಕ್ಬಿಡೋಣ. ಏನು ಲಾಕ್ ಆದಮೇಲೆ ಇಲ್ಲಿ ಒಂದು ನಿಮಿಷ ಇಲ್ಲೊಂದು ಲೈನು ಬೀಡ್ ಹಾಕೋಣ. ಇದು ಬೀಡ್ಸ್ ಹಾಕ್ಬಿಡೋಣ. ಇದೊಂದು ಲೈನ್ ಪಕ್ಕದಲ್ಲಿ ಸ್ಟೋನ್ ಪಕ್ಕ ಒಂದು ಲೈನು ಬೀಡ್ಸ್ ಹಾಕೋಣ. ಲಾಸ್ಟು ಫಿನಿಶಿಂಗ್ ಮಾಡೋಣ. ಇದು ಇದೇ ರೀತಿ ಜುಮ್ಕ ಎಲ್ಲ ಹಾಕೊಂಡು ಬರೋಣ. ಈ ರೀತಿ ಹಾಕ್ಬಿಟ್ಟು ಫುಲ್ ಈ ಜುಮ್ಕ ಎಲ್ಲ ಇದೇ ರೀತಿ ಹಾಕೋಣ. ಈ ಮಾರ್ಕ್ ಹಾಕೊಂಡಿರೋದೆಲ್ಲನೂ ಈ ರೀತಿನೇ ಹಾಕ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ಇದೆಲ್ಲ ಹಾಕಾಯ್ತು. ನೋಡಿ ಸುತ್ತ ಚೈನ್ ಹಾಕ್ತೆ. ಮತ್ತು ಇಲ್ಲಿಗೆ ನಾಟ್ ಹಾಕಿದ್ದೀನಿ ಅಷ್ಟೇ. ನಾನು ನಾಟ್ ಹಾಕಿ ಒಂದೊಂದು ಸ್ಟೋನ್ ಅಂಟಿಸಿದ್ದೀನಿ. ಈಗ ಇಲ್ಲಿಗೆ ನಾನು ಬೀಡ್ ಹಾಕ್ತಾಯಿದ್ದೀನಿ ಜುಮ್ಕ ಹಿಡ್ಜ್ಗೆ. ಒಂದು ದೊಡ್ಡ ಬೀಡು, ಒಂದು ಪುಟಾಣಿ ಬೀಡು. ನೋಡಿ ಇದು ಹಾಕಿ ಸೂಜಿಲಿ ಹಾಕ್ತಾಯಿದ್ದೀನಿ. ಕಾಟನ್ ದಾರ ತಗೊಂಡಿದ್ದೀನಿ, ಕಾಟನ್ ದಾರದಲ್ಲಿ ಹಾಕ್ತಾಯಿರೋದು. ನೋಡಿ ಒಂದು ದೊಡ್ಡ ಬೀಡು, ಒಂದು ಚಿಕ್ಕದು ಬೀಡ್ಸು ಹಾಕ್ಕೊಂಡು ಬರೋದಿಲ್ಲಿ ಪಕ್ಕ ಪಕ್ಕನೇ ಹಾಕ್ಕೊಂಡು ಬರೋಣ. ಒಂದು ದೊಡ್ಡದು ಒಂದು ಚಿಕ್ಕದಾಕಿ ಹೀಗೆ ಹಾಕ್ಕೊಂಡು ಬರೋಣ. ಫುಲ್ಲು ಜುಮ್ಕ ಫುಲ್ಲು ಇದೇ ರೀತಿ ಹಾಕೋಣ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಫುಲ್ ಹಾಕಾಯ್ತು. ಹಾಕಾದ್ಮೇಲೆ ಈ ರೀತಿ ಬಂದೈತೆ. ಇದೊಂಥರ ಅರ್ಧ ಚಂದ್ರ ಆಕಾರದಲ್ಲಿ. ಇಲ್ಲಿ ಸ್ಲೀವ್ಸ್ ನೋಡಿ, ಸ್ಲೀವ್ಸ್ ಕಟಿಂಗ್ ಇಲ್ಲಿ ಬರುತ್ತೆ. ಈ ಕಟಿಂಗ್ ಬರುತ್ತವು ಇಲ್ಲಿ ಅರ್ಧ ಚಂದ್ರದ ಆಕಾರದಲ್ಲಿ ವರ್ಕ್ ಮಾಡಿರೋದು ನೋಡಿ. ಬಾರ್ಡ್ರ್ ಇಲ್ಲ ಐತೆ. ಇದು ಈ ಥರ ಒಂಥರ ಡಿಫ್ರೆಂಟ್ ಆಗೈತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ಟಿಚಿಂಗ್ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಕಟಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಇಲ್ಲಿ ಬರುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇಷ್ಟ ಆದರೆ ಒಂದು ಲೈಕ್ ಕೊಡೋದಂತೂ ಮರಿಬೇಡಿ. Thank you.